ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ಈ ಬೆಳಗಿನ ಜಾವದಲ್ಲಿ ಒಬ್ಬ ವಿಶ್ವಾಸಿ ಎಚ್ಚರವಾಗಿರಬೇಕಾಗಿರುವಂತಹ ಕ್ಷೇತ್ರಗಳನ್ನು ನಾವು ನೋಡ್ಕೊಳ್ತಾ ಇದ್ದೇವೆ. ಎಷ್ಟೋ ದೇವ್ರ ಮಕ್ಕಳಿಗೆ ಬೆಳಕಿನ ಜೀವಿತವನ್ನ ಅವರು ಅಲಕ್ಷ್ಯ ಮಾಡುವುದನ್ನ ನಾವು ನೋಡ್ಕೊಳ್ತೇವೆ. ಎಷ್ಟೋ ವಿಶ್ವಾಸಿಗಳನ್ನು ನೋಡ್ರಿ, ಅವರು ಬೆಳಕಿನ ಜೀವಿತವನ್ನ ಬಹಳಷ್ಟು ತಿರಸ್ಕಾರ ಮಾಡ್ತಾರೆ. ಯಾಕಂದ್ರೆ ಅವರಲ್ಲಿರುವಂಥ ಕತ್ತಲೆಯ ಗುಣಗಳು ಅವು ಲೋಕಕ್ಕೆ ಕಂಡು ಬಂದಾವೋ ಏನೋ ಎಂಬುದಾಗಿ ಅದನ್ನ ತಿರಸ್ಕಾರ ಮಾಡುವುದನ್ನು ನಾವು ನೋಡ್ಕೋತೇವೆ. ನಾವು ಯೋಹಾನ್ ಬರೆದ ಸುವಾರ್ತೆ 3ನೇ ಅಧ್ಯಾಯದ 19ನೇ ವಚನ ನೋಡುವಾಗ, ಬೆಳಕು ಲೋಕಕ್ಕೆ ಬಂದಿದ್ರು ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಕೆಟ್ಟದ್ದನ್ನು ಮಾಡುವವರು ಬೆಳಕನ್ನು ಸಹಿಸುವುದಿಲ್ಲ, ತಮ್ಮ ಕೃತ್ಯಗಳು ದುಷ್ಕೃತ್ಯಗಳಾಗಿ ತೋರಿ ಬಂದಾವೆಂದು ಬೆಳಕಿಗೆ ಬರುವುದಿಲ್ಲ ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯರೇ, ಎಷ್ಟೋ ದೇವರ ಮಕ್ಕಳನ್ನು ನಾವು ನೋಡುವಾಗ ಬೆಳಕಿನವರಾಗಿ ಜೀವಿಸಬೇಕೆಂಬುದಾಗಿ ಕರ್ತನು ಕರೆ ಕೊಟ್ಟಾಗಲೂ ನಾವು ಏಳು ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಕರ್ತನ ತೇಜಸ್ಸು ನಿನ್ನ ಮೇಲಿದೆ, ನೀನು ಎದ್ದು ಪ್ರಕಾಶ ಕೊಡು, ಜನರಿಗೆ ಬೆಳಕಾಗು ಎಂಬುದಾಗಿ ನಮಗೆ ಕರೆ ಕೊಡುವಾಗಲೂ ನಮ್ಮ ಕಡೆ ಇರುವಂಥ ಕತ್ತಲೆಯ ದುರ್ಗುಣಗಳು ಅವುಗಳು ನಮ್ಮನ್ನ ದೇವರಿಂದ ದೂರ ಇಡುವುದು ಮಾತ್ರವಲ್ಲ ಪ್ರಿಯರೇ, ನಮ್ಮ ಜೀವಿತವನ್ನು ನ್ಯಾಯ ತೀರ್ಪಿಗೆ ಗುರಿ ಮಾಡ್ತೇವೆ ಎಂಬುದಾಗಿ ನಾವು ಯೋಹಾನ್ ಬರೆಸುವಾರ್ತೆ 8ನೇ ಅಧ್ಯಾಯದಲ್ಲಿ 12ನೇ ಅಧ್ಯಾಯದಲ್ಲಿ ನಾವು ನೋಡ್ಕೋತೇವೆ. ಯಾಕಂದ್ರೆ ಒಬ್ಬ ಕ್ರಿಸ್ತನನ್ನು ಹಿಂಬಾಲಿಸುವ ವ್ಯಕ್ತಿ ಆತನು ಕ್ರಿಸ್ತನಂತೆ ಬೆಳಕಾಗಿದ್ದಾನೆ ಎಂಬುದಾಗಿ ಅದೇ ಯೋಹಾನ್ ಬರೆಸುವಾರ್ತೆ 8ನೇ ಅಧ್ಯಾಯದ 12ನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ಈ ಕಾರಣ ಎಷ್ಟೋ ದೇವ್ರ ಮಕ್ಕಳು ಬೆಳಕಿನವರಾಗಿ ಜೀವಿಸಬೇಕೆಂಬುದಾಗಿ ಮನಸ್ಸೇ ಮಾಡುವುದಿಲ್ಲ. ಯಾಕಂದ್ರೆ ಅವರಲ್ಲಿರುವಂಥ ಕತ್ತಲೆಯ ದುರ್ಗುಣಗಳು. ಪ್ರಿಯರೇ, ಎಫೆಸ 5ನೇ ಅಧ್ಯಾಯದ 11ನೇ ವಚನದಲ್ಲಿ ನೀವು ಕತ್ತಲೆಯ ಸಂಗತಿಗಳನ್ನು ಬಯಲಿಗೆ ತಂದು ಖಂಡಿಸಿಬಿಡ್ರಿ, ಆಗ ನೀವು ಬೆಳಕಿನವರಾಗಿ ಜೀವಿಸುವುದಕ್ಕೆ ಸಾಧ್ಯ ಎಂಬುದಾಗಿ ಅಲ್ಲಿ ನಮಗೆ ಕರೆ ಕೊಟ್ಟಿರುವುದನ್ನು ಸಹ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಈ ಕಾರಣ ನಾವು ಪ್ರತಿನಿತ್ಯ ಬೆಳಕಿನ ಕಡೆಗೆ ಹೋಗುವುದಕ್ಕೆ ಮನಸ್ಸು ಮಾಡಬೇಕು. ಅನೇಕ ಜನರು ಸುಳ್ಳಾಡುವವರಾಗಿದ್ದಾರೆ. ನಾವು ಬೆಳಕಿನವರು, ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಇದ್ದವರು ಎಂಬುದಾಗಿ ಹೇಳಿಕೊಳ್ಳುವಂಥವರಂತೆ ಕಂಡುಬರ್ತಾರೆ, ಆದರೆ ಬೆಳಕನ್ನು ಪ್ರೀತಿಸುವುದೇ ಇಲ್ಲ ಎಂಬುದಾಗಿ ನಾವು ನೋಡ್ಕೋತೇವೆ. ಅದೇ ಯೋಹಾನ್ ಬರೆದ ಸುವಾರ್ತೆ 1ನೇ ಅಧ್ಯಾಯದ 9ನೇ ವಚನದಿಂದ ನೋಡುವಾಗ, ನಿಜವಾದ ಬೆಳಕು ಲೋಕಕ್ಕೆ ಬರುವುದಾಗಿತ್ತು, ಬೆಳಕನ್ನ ಕೊಡುವಂಥದ್ದಾಗಿತ್ತು. ಅದನ್ನು ಲೋಕದಲ್ಲಿ ಆತನು ಲೋಕದಲ್ಲಿ ಇದ್ದನು ಮತ್ತು ಲೋಕವು ಆತನ ಮೂಲಕವಾಗಿ ಉಂಟಾಯಿತು, ಆದರೂ ಲೋಕವು ಆತನನ್ನು ಅರಿಯಲಿಲ್ಲ. ಎಷ್ಟೋ ದೇವ್ರ ಮಕ್ಕಳು ಆ ಬೆಳಕನ್ನ ಅರಿಯದಂತೆ ಅವರು ಜೀವಿಸ್ತಾ ಇರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚು ಪ್ರೀತಿಸ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಈ ಕಾರಣ ನಾವು ಈ ಬೆಳಗಿನ ಜಾವದಲ್ಲಿ ಎಚ್ಚರಿಕೆಯಿಂದ ನಮ್ಮನ್ನು ಒಪ್ಪಿಸಿಕೊಡುವವರಾಗಿರ್ಬೇಕು. ನನ್ನ ಜೀವಿತ ಅದು ಬೆಳಕಿನ ಜೀವಿತವಾಗಿರಬೇಕು. ನಾನು ಯಾವುದೇ ಕಾರಣಕ್ಕೂ ಲೋಕದ ಸಂಗತಿಗಳಿಗೆ ಒಳಪಡದೆ ನಾನು ಬೆಳಕನ್ನು ಹೊಂದಿಕೊಂಡ ನಿಜ ಶಿಷ್ಯನಾಗಿ ಜೀವಿಸ್ತೇನೆ ಎಂಬುದಾಗಿ ಕರ್ತನ ಮುಂದೆ ನಮ್ಮನ್ನು ಸಮರ್ಪಣೆ ಮಾಡುವುದು ಅದು ಬಹಳ ಪ್ರಾಮುಖ್ಯ ಪ್ರಿಯರೇ. ಅಂಥ ರೀತಿಯ ಜೀವಿತವನ್ನು ನಾವು ಸಾಗಿಸುವುದಕ್ಕೆ ಕರ್ತನ ಮುಂದೆ ನಮ್ಮನ್ನು ಸಮರ್ಪಣೆ ಮಾಡೋಣ. Thank you.